ನಮಸ್ಕಾರ ವೀಕ್ಷಕರೇ, Samyukta Karnataka ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಜೀವ ಯಾರಿಗೆ ತಾನೇ ಇಂಪಾರ್ಟೆಂಟ್ ಅಲ್ಲ ಹೇಳಿ? ಕೆಲ ದಿನಗಳಿಂದ ಹಿಂದೆ ಅಷ್ಟೇ ನಾವು ನೋಡಿದ್ದೀವಿ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ತಮ್ಮ ನೆಚ್ಚಿನ ಕ್ರೀಡಾಪಟುವನ್ನು ನೋಡಲಿಕ್ಕೆ ಬಂದು 7 ಜನ ದುರ್ಮರಣ ಹೊಂದಿದ್ದಾರೆ. ಈ ಕ್ಷಣದಲ್ಲಿ ಯಾರು ಡಾಕ್ಟ್ರು ಅಲ್ಲಿದ್ದಿದ್ರೆ ಯಾರನ್ನಾರು ಕಾಪಾಡಬಹುದಿತ್ತ, ಒಂದೆರಡು ಜೀವನಾರು ಉಳಿಸಬಹುದಿತ್ತ ಅಂಥೇಳಿ ಸಾಕಷ್ಟು ಜನ ಅಂದ್ಕೊಂಡಿದ್ದಿದೆ. ಇಂತಹ ವಿಪತ್ತುಗಳು ಎದುರಾದಾಗ ನಮ್ಮ ಜೀವವನ್ನು ನಾವು ಹೇಗೆ ಕಾಪಾಡ್ಕೊಳ್ಬೇಕು, ನಮ್ಮ ಅಕ್ಕಪಕ್ಕದವ್ರನ್ನ ನಾವು ಹೇಗೆ ನೋಡ್ಕೊಬೇಕು, ಈ ಎಲ್ಲ ವಿಚಾರಗಳು ನಮಗೆ ಯಾವಾಗಲೂ ಕ್ವಶನ್ ಮಾರ್ಕು ಎಕ್ಸ್ಕ್ಲಮೇಟ್ರಿಯಲ್ಲೇ ಇರುತ್ತೆ. ಹಾಗಾದರೆ ಇದಕ್ಕೆ ಎಲ್ಲಪ್ಪ ಮಾಹಿತಿ ಸಿಗತ್ತೆ ಅಂತ ಹೇಳಿದ್ರೆ, ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ನಿಮಗೆ ಅದರ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಹಾಗೆ ವಿಪತ್ತು ಸಂದರ್ಭದಲ್ಲಿ ಜೀವ ರಕ್ಷಣೆಯನ್ನು ಹೇಗೆ ಮಾಡ್ಕೊಬೇಕು ಅನ್ನೋದ್ರ ಕುರಿತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ bengaluru ಇನಲ್ಲಿ ಕಾನ್ಫರೆನ್ಸ್ ಕೂಡ ನಡೀತಾ ಇದೆ. ಸೊ ಈ ಎಲ್ಲದರ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಜೀವರಕ್ಷಕ ಟ್ರಸ್ಟ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ MA Balasubramanya ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ನಿಮ್ಮ ಕಾರ್ಯಕ್ರಮದ ಬಗ್ಗೆ ನಾವು ಆಗಲೇ ಚರ್ಚೆ ಮಾಡ್ತಾ ಕೇಳಿದ್ವಿ. ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಯಾಕೆಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಪತ್ತುಗಳು ನಡೀತಾನೇ ಇರುತ್ತೆ. ಆ ವಿಪತ್ತು ನಾವು ನೋಡಿ ಇಲ್ಲಿ ಅಯ್ಯೋ ಅಯ್ಯೋ ಅಂತ ಹೊಟ್ಟೆ ಉರ್ಕೊಂತೀವಿ ಹೊರತು ನಾವೇನು ಮಾಡಬಹುದು ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಅರಿವು ಇಲ್ಲ. ಎಕ್ಸ್ಪೆಷಲಿ ಸ್ಪೆಷಲ್ ಟ್ರೈನಿಂಗ್ ಆಗಿರಬೇಕು, ಈ ಥರದ್ದೆಲ್ಲ ಇದೆ. ಸೊ ಇವಾಗ ಸಾಮಾನ್ಯವಾಗಿ ನಾವಿದೆ ಚಿನ್ನಸ್ವಾಮಿ ಸ್ಟೇಡಿಯಮ್ದೇ ಎಕ್ಸಾಂಪಲ್ ತೊಗೊಳೋದಾದರೆ ಆ ಸಂದರ್ಭದಲ್ಲಿ ಯಾವ ರೀತಿ ಜೀವ ರಕ್ಷಣೆಯನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಬ್ರೀಫು.
ಇದು ವಿಪತ್ತುಗಳು ಅಥವಾ ಜೀವಕ್ಕೆ ಒಂದು ಕಂಟಕ ಬರ್ತಕ್ಕಂಥ ಸಂದರ್ಭಗಳು ಹಲವಾರು. ಅದು ಮನೆಯಲ್ಲಿರ್ಬೋದು, ರಸ್ತೆಯಲ್ಲಿರ್ಬೋದು, ಅಥವಾ ಕೆಲಸ ಮಾಡೋ ಜಾಗದಲ್ಲೂ ಇರ್ಬೋದು, ಎಲ್ಲಿ ಬೇಕಾದರೂ ಆಗ್ಬೋದು.
ಹೌದು.
ಅಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಅಂದ್ಬಿಟ್ಟು jeevaraksha ಟ್ರಸ್ಟಿನ ಅನುಭವ.
ಹ್ಮ್ ಹ್ಮ್
ಇದು ಪ್ರಾಯೋಗಿಕವಾಗಿ ಶುರುವಾಗಿದ್ದು ಕೂಡ ಈ ಒಂದು ವಿಪತ್ತುಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಅಂತಾನೆ.
ಹ್ಮ್
ಮೊಟ್ಟ ಮೊದಲನೇದಾಗಿ 108 ಪ್ರಾರಂಭ ಆದಾಗ
ಹ್ಮ್
ನಮ್ಮ ರಾಜ್ಯದಲ್ಲೇ ತೊಗೊಂಡ್ರೆ 2009-10ರಲ್ಲಿ ಎಲ್ಲ ಕಡೆ 108 ಬರೋಕ್ಕೆ ಶುರು ಆಯಿತು.
ಹ್ಮ್ ಹ್ಮ್
ಆ್ಯಂಬುಲೆನ್ಸು ಬಂದ ತಕ್ಷಣ ಹತ್ತಿರದಲ್ಲಿರ್ತಕ್ಕಂಥ ಪ್ರಾಥಮಿಕ ಘಟಕಗಳಿಗೆ ಹೋಗ್ತಾಯಿತ್ತು, ಆರೋಗ್ಯ ಘಟಕಗಳಿಗೆ.
ಹ್ಮ್
ಆದರೆ ಅಲ್ಲಿರ್ತಕ್ಕಂಥ ತುಂಬ ಅಲ್ಪ ಪ್ರಮಾಣದ ಸಂಪನ್ಮೂಲತೆಗಳಲ್ಲಿ ಜೀವ ಉಳಿಸೋದು ಕಷ್ಟ, ಅಥವಾ ಏನು ಮಾಡೋದು ಅಂತ ಗೊತ್ತಾಗದೆ ಅನ್ನೋದು.
ಹ್ಮ್ ಹ್ಮ್
ಅದಕ್ಕೆ ತರಬೇತಿ ಕೊಡಲಿಕ್ಕೋಸ್ಕರನೇ ಈಗ ನಿಮಗೆ ಈ ವಿಪತ್ತುಗಳ ಸಂದರ್ಭದಲ್ಲಿ ಸಾವು ನೋವು ಆಗಲಿಕ್ಕೆ ಒಂದು 8 ಗುಂಪಿನ
ಹ್ಮ್
ತೊಂದರೆಗಳಿರ್ಬೋದು.
ಹ್ಮ್
ಅದು ಹೃದಯದ ತೊಂದರೆ ಇರ್ಬೋದು, ಶ್ವಾಸಕೋಶದ ತೊಂದರೆ ಇರ್ಬೋದು, ಅಥವಾ ಯಾವುದೋ ಗಾಯದ ತೊಂದರೆ ಇರ್ಬೋದು, ಇಲ್ಲ ಯಾವುದೋ ಕಡಿತ ಇರ್ಬೋದು, ಇಲ್ಲ ಪಾಯ್ಸನಿಂಗ್ ಇರ್ಬೋದು, ಆಯಿತಾ. ಇಲ್ಲ ಮಗು ಒಂದಕ್ಕೇನು ಅಂದರೆ ಯಾವುದೋ ಒಂದು ಬಟಾಣಿ ತಿಂದೋ ಅಥವಾ ಕಾಯಿನೋ ಗಂಟಲು ಸಿಕ್ಕಾಕೊಂಡಿರ್ಬೋದು, ಯಾರಿಗೋ ನೆತ್ತಿ ಹತ್ತಿರ್ಬೋದು.
ಸಿಕ್ಕ
ಅಂಥ ಸಂದರ್ಭದಲ್ಲೂ ಕೂಡ ತಕ್ಷಣ ನಾವು ಏನಾದ್ರು ಮಾಡಲಿಲ್ಲ ಅಂದರೆ ಖಂಡಿತ ಅದನ್ನು ಜೀವ ಉಳಿಸ್ಲಿಕ್ಕಾಗಲ್ಲ. ಆದರೆ ಇಲ್ಲಿ ಜೀವ ಉಳಿಸ್ಬೇಕು ಅಂತಂದರೆ ಈ 8 ಗುಂಪಿಗೂ ತರಬೇತಿ ತಗೊಳ್ಳಿಕ್ಕೆ ಸಾಧ್ಯ ಇದೆ.
ಓಕೆ.
ಓಕೆ, ಈ ತರಬೇತಿಯನ್ನು ತೆಗೆದುಕೊಂಡಾಗ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮೊದಲನೇ 10 ನಿಮಿಷದಲ್ಲಿ ಏನು ತೊಂದರೆ ಅಂತ ಫಸ್ಟ್ ಗುರುತು ಹಿಡಿಯೋದ್ರಿಂದ, ಎರಡನೇದು ಆ ವ್ಯಕ್ತಿಯನ್ನು ಆ ಸಂದರ್ಭದಲ್ಲಿ ಮೊದಲನೇ 10 ನಿಮಿಷದಲ್ಲಿ ಯಾವ ರೀತಿ ಸ್ವಲ್ಪ ಅವನಿಗೆ ಜೀವಕ್ಕೆ ಅಪಾಯ ಆಗದಿರೋಂಗೆ ತಡೆಗಟ್ಟೋದು ಅನ್ನೋದು ಎರಡನೇ ಹಂತ ಆಗಿ, ಮೂರನೇದಾಗಿ ಸುರಕ್ಷಿತವಾಗಿ ಆಸ್ಪತ್ರೆ ತನಕ ಕರ್ಕೊಂಡು ಹೋಗೋದ್ರ ಬಗ್ಗೆ ಇದರ ತರಬೇತಿಯನ್ನು ಅಲ್ಲಿ ಕೊಡ್ತೇವೆ.
ಹ್ಮ್. ಹ್ಮ್. ಓಕೆ.
ಇದನ್ನು ಬರೀ ನಾವೆಲ್ಲ ಅಂದ್ಕೊಂಡಿದ್ದೀವಿ ಸಾವು ನೋವು ಅಂದರೆ ನೀವು ಹೇಳ್ದಂಗೆ ಡಾಕ್ಟ್ರ್ ಬರಬೇಕು ಅಂತ. ಹೌದು, ಡಾಕ್ಟ್ರ್ ಖಂಡಿತ ಬೇಕು. ಯಾಕೆಂದರೆ ಅದ್ರ ಏನು ಕಾರಣನೋ ಮೂಲ ಕಾರಣವನ್ನು ತೆಗೆದಾಕ್ಲಿಕ್ಕೆ. ಆದರೆ ಆ ತೆಗೆದುಹಾಕಲಿಕ್ಕೆ ತನಕ ಬದುಕಿರಬೇಕಲ್ಲ.
ಹೌದು.
ಸೊ ನಾವು ಯಾವುದೇ ಇದು ಎಮರ್ಜೆನ್ಸಿ ಅಂತ ತಗೊಂಡ್ರೆ, ಸೊ ಈ ತುರ್ತು ಪರಿಸ್ಥಿತಿ ಅಂತ ತಗೊಂಡಾಗ ಮೊದಲನೇ ಹಂತದಲ್ಲಿ ಫಸ್ಟ್ 10 ನಿಮಿಷಕ್ಕೆ ಪ್ಲಾಟಿನಮ್ 10 ಮಿನಿಟ್ಸ್ ಅಂತ ಹೇಳ್ತೀವಿ.
ಹೌದು.
ಅದಾದ ಮೇಲೆ ಗೋಲ್ಡನ್ ಅವರ್ ಅಂತ ಹೇಳ್ತೀವಿ.
ಅವರು.
ಇದು ಎರಡು ಉಳಿದ್ರೆ ತಾನೇ ಮುಂದಿನ ದಿನ ಅವನಿಗೆ.
ಹೌದು.
ಸೊ ಒಂದು ಆ ರೀತಿ ಆದಾಗ ನಾವು ಏನು ಮಾಡ್ಬೋದು ಮೊದಲನೇ 10 ನಿಮಿಷ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬ ನಾಗರಿಕನೂ ಕಲ್ತ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದಕ್ಕೆ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾನಿಲಯ ಅವರು ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದಾರೆ. ಇದು ಒಂದು ಔಪಚಾರಿಕ ತರಬೇತಿ ಮೌಲ್ಯಮಾಪನ ಕೂಡ ಇರುತ್ತೆ. ಅದರಿಂದ ಪ್ರತಿಯೊಬ್ಬರಿಗೂ ಜೀವ ಉಳಿಸ್ಲಿಕ್ಕೆ ಬೇಕಾದಂತಹ ಎಲ್ಲ ಜ್ಞಾನ ಹಾಗೂ ಕೌಶಲ್ಯ ಮುಖ್ಯವಾಗಿ ಅದೆರಡು ತಲುಪಲಿಕ್ಕಾಗತ್ತೆ. ಇನ್ನೊಂದು ತಗೊಂಡಾಗ ವಿಪತ್ತು ಅಂತ ತಗೊಂಡಾಗ ಮಾಸ್ ಡಿಸಾಸ್ಟರ್ ಅಂದರೆ ತುಂಬ ಜನಕ್ಕೆ ಸಾವು ನೋವುಗಳಾದಾಗ ಇದರಲ್ಲಿ ಮುಖ್ಯವಾಗಿ 5 ಅಂಶಗಳು ಬರುತ್ತೆ. ಮೊದಲನೇ ಅಂಶ ಏನು ಅಂತಂತಂದರೆ, ಏನು ಗಂಡಾಂತರ ಇದೆ ಅನ್ನೋದನ್ನು ಗುರುತು ಹಿಡಿದು ಅದನ್ನು ತಡೆಗಟ್ಟೋದು ಹೇಗೆ ಅಂತನ್ಬಿಟ್ಟು. ಈಗ ಇಲ್ಲೇ ತಗೊಂಡ ಅಂತಂದರೆ ನಾವು ಪ್ಲ್ಯಾನಿಂಗ್ ತುಂಬ ಇಂಪಾರ್ಟೆಂಟ್ ಇತ್ತು ಮೊನ್ನೆ ಚಿನ್ನಸ್ವಾಮಿ ಪ್ಲ್ಯಾನಿಂಗಲ್ಲಿ ನಾವು ನೋಡಲಿಲ್ಲ.
ಹೌದು.
ಎರಡನೇದು ತಗೊಂಡಾಗ ಕಮ್ಯುನಿಟಿ ವಲ್ನರಬಿಲಿಟಿ ಅಂತಿದೆ. ಅಂದರೆ ಎಲ್ಲರೂ ಸಂಗಲೆ ಇವತ್ತು ನೋಡಿದ್ರೆ 6 ವರ್ಷದ ಮಗು ಅದು ಮೋಸ್ಟ್ ವಲ್ನರಬಲ್ ಅದು. ಯಾಕೆಂದರೆ ಅದಕ್ಕೆ ದೌರ್ಬಲ್ಯ ಹೆಚ್ಚು, ಸಾವಾಗುವಂಥ ಸಂದರ್ಭಗಳು ಹೆಚ್ಚು, ಅವುಗಳನ್ನು ಗುರುತು ಹಿಡಿಯೋದು ಹೇಗೆ. ಎರಡನೇದು ಈ ರೀತಿ ತರಬೇತಿ ತಗೊಂಡ್ರೆ ತಕ್ಷಣ ಏನಾದ್ರು ತೊಂದರೆ ಆದಾಗ ಹೇಗೆ ರಿಯಾಕ್ಟ್ ಮಾಡ್ಬೋದು, ಇದು ಎರಡನೇ ಹಂತದಲ್ಲಿ.
ರಿಯಾಕ್ಟ್ ಮಾಡ್ಬೋದು.
ಮೂರನೇದು ಮುಖ್ಯವಾಗಿ ಇನ್ನೂ ಅಂತ ತಿಳ್ಕೊಳ್ಬೇಕಾಗಿದ್ದೇನು ಅಂತಂದರೆ ನಾವೆಲ್ಲೂ ಸಂಘಟಿತವಾಗಿ ಹೆಂಗೆ ಮಾಡೋದು ಅಂತ. ಯಾಕೆಂದರೆ ನಮ್ಮಲ್ಲಿ ಏನಾಗುತ್ತೆ ಅಂದರೆ, ನಾ ಡಾಕ್ಟ್ರು, ನನಗೆ ಗೊತ್ತು, ನಾ ಡಾಕ್ಟ್ರ್ ಕೆಲಸ ಮಾತ್ರ ಮಾಡ್ತೀನಿ, ಆಯಿತಾ. ನೀವು ಜರ್ನಲಿಸ್ಟು, ಅದರಿಂದ ಜರ್ನಲಿಸಮ್ ಮಾತ್ರ ಮಾಡೋದು, ನನಗೆ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಆದರೆ ಜೀವ ಉಳಿಸೋ ಸಂದರ್ಭದಲ್ಲಿ ನಾವೆಲ್ಲ ಮನುಷ್ಯರು ಅಷ್ಟೇ.
ಹೌದು ಹೌದು.
ಮಾನವರಾಗಿ ಪ್ರತಿಯೊಬ್ಬರೂ ಏನಾದರೂ ಒಂದು ಮಾಡಲಿಕ್ಕೆ ಖಡಾಖಂಡಿತಕ್ಕೆ ಸಾಧ್ಯ ಇದೆ. ಅದನ್ನು ನಾವು ಹೇಗೆ ಮಾಡ್ಬೋದು ಅನ್ನೋದು ಒಂದು.
ನಾಲ್ಕನೇದಾಗಿ, ಈ ರೀತಿಯಾದ ವಿಪತ್ತುಗಳಾದಾಗ ಸಂಘ ಸಂಸ್ಥೆಗಳೇ ಒಟ್ಟಿಗೆ ಆಗಬೇಕಾಗತ್ತೆ. ಸರ್ಕಾರ ಇರ್ಬೋದು, ಸಮುದಾಯ ಇರ್ಬೋದು, ದೊಡ್ಡ ದೊಡ್ಡ ಸಂಸ್ಥೆಗಳಿರ್ಬೋದು, ಪ್ರತಿಯೊಬ್ಬರು ಸಂಘಟಿತವಾಗಿ, ಅದರಲ್ಲಿ ಪೊಲೀಸ್ ಫೋರ್ಸ್ ಯಾರು ಇರ್ಬೋದು, ಸ್ಯಾಟಲೈಟ್ ಮಾಡತಕ್ಕಂಥ ಇಸ್ರೋದವ್ರು ಆಗಿರ್ಬೋದು, ಜನಸಾಮಾನ್ಯರಿರ್ಬೋದು, ಪ್ರತಿಯೊಬ್ಬರು ಒಗ್ಗೂಡಿ ಕೆಲಸ ಮಾಡಿದಾಗ, ಆ ಒಂದು ಸಮನ್ವಯದಿಂದ ಕೆಲಸ ಮಾಡಿದಾಗ ಮಾತ್ರ ಎಲ್ಲವೂ ಸುಲಭವಾಗಿ ಆಗ್ತಕ್ಕಂಥದ್ದು. ಇದನ್ನು ಕಲೀಲಿಕ್ಕೆ ಅಂತಾರಾಷ್ಟ್ರೀಯ ಸಮ್ಮೇಳನ ನಾವು ಮಾಡ್ತಾ ಇರೋದು.
ಓಕೆ, ಸೊ ನಾನು ನೆಕ್ಸ್ಟು ಕ್ವಶನ್ ಕೇಳಬೇಕು ಅಂದ್ಕೊಂಡಿದ್ದೆ, ನಿಮಗೆ ಈ ಕಾನ್ಸೆಪ್ಟ್ ಯಾಕೆ ಬಂತು, ಯಾಕೆ ಈ ಪ್ರೋಗ್ರಾಮ್ ಮಾಡಬೇಕು ಅನಿಸ್ತು ಅಂತ ಹೇಳಿದ್ರಿ. ಸೊ ನನ್ನ ಕ್ವಶನಿಗೆ ಆಲ್ರೆಡಿ ನೀವು ಉತ್ತರ ಕೊಟ್ಬಿಟ್ಟಿದ್ದೀರಾ.
ಓಕೆ ಓಕೆ
ಸೊ ಈ ಕಾರ್ಯಕ್ರಮ ನಿಮಗೆ ಎಷ್ಟು ಇಂಪಾರ್ಟೆಂಟ್ ಅನಿಸುತ್ತೆ ಅಂದರೆ, ಇವತ್ತು ಪಬ್ಲಿಕ್ಕಿಗೋಸ್ಕರ ಮಾಡ್ತಾ ಇದ್ದೀರಾ ಅಥವಾ ಸ್ಟೂಡೆಂಟ್ಸು ಟಾರ್ಗೆಟ್ ಆಗಿ ಇಟ್ಕೊಂಡಿದ್ದೀರಾ, ಹೇಗೆ?
ಈ ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ, ಯುವಜನರು ಕಡಾಖಂಡಿತವಾಗಿ ಹೆಚ್ಚು ಉತ್ಸಾಹಿಗಳು, ಓಕೆ, ಜೊತೆಗೆ ಸ್ವಲ್ಪ ದೃಢ ಮನಸ್ಸು ದೇಹ ಎರಡು ಇರ್ತಕ್ಕಂಥವ್ರು, ಅದರಿಂದ ಹೆಚ್ಚು ಭಾಗವಹಿಸಿದ್ರೆ ಸಂತೋಷ. ಅದ್ರ ಜೊತೆಗೆ ಪೊಲೀಸ್ನವ್ರು ಇರ್ಬೋದು, ಸಿವಿಲ್ ಡಿಫೆನ್ಸ್ ಫೋರ್ಸ್ ಇರ್ಬೋದು, ಅಥವಾ ಯಾವುದೇ ಟೀಚರ್ ಇರ್ಬೋದು, ಅಥವಾ ಅಗ್ನಿಶಾಮಕ ದಳದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಅಥವಾ ಒಂದು ಚುನಾಯಿತ ಅಭ್ಯರ್ಥಿ ಇರ್ಬೋದು, ಯಾರೇ ಯುವಜನರಿರ್ಬೋದು, ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸ್ಬೋದು. ಅದರಲ್ಲಿ ಡಾಕ್ಟರು ಆಗಿರಬೇಕು, ನರ್ಸು ಆಗಿರ್ಬೋದು, ಪ್ಯಾರಾಮೆಡಿಕಲ್ ಸ್ಟಾಫ್ ಆಗಿರ್ಬೋದು, ಜರ್ನಲಿಸ್ಟ್ ಕೂಡ ಆಗಿರ್ಬೋದು, ಆಯಿತಾ, ಇಲ್ಲ ಕಾಲೇಜ್ ವಿದ್ಯಾರ್ಥಿ ಆಗಿರ್ಬೋದು. ಪ್ರತಿಯೊಬ್ಬರಿಗೂ ಪಾತ್ರ ಇದೆ. ನಮ್ಮ ನಮ್ಮ ಪಾತ್ರ ಜೊತೆಗೆ ಸಂಘಟಿತವಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ಕಲೀಲಿಕ್ಕಾಗ್ತಿದೆ. ಇದು ದೇಶದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಎಲ್ಲರೂ ಜಂಟಿಯಾಗಿ ಆಯೋಜನೆ ಮಾಡ್ತಿರ್ತಕ್ಕಂಥದ್ದು. ಸರ್ಕಾರಗಳು, ಶೈಕ್ಷಣಿಕ ಸಂಸ್ಥೆಗಳು, ಅದು ಪ್ರತಿಷ್ಠಿತ ಸಂಸ್ಥೆಗಳು, ಇಸ್ರೋ ಆಗಿರ್ಬೋದು ಅಥವಾ ನಿಮ್ಯಾನ್ಸ್ ಇರ್ಬೋದು, ಇವರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಇದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, Indian Railways Institute of Disaster Management ಇರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಿರ್ತಕ್ಕಂಥದ್ದು ಇದು ಮೊದಲನೆಯ ಪ್ರಯೋಗ. ಆದ್ದರಿಂದ ತುಂಬ ಇಂಪಾರ್ಟೆಂಟು. ಇದು ಭಾರತದಿಂದ ಹೊಮ್ತಾ ಇದೆ. ಅದಕ್ಕೆ cbdm India, Community Based Disaster Management India 2025 ಅಂತ ಇಟ್ಟಿರೋದು.
Okay okay
ಯಾಕೆಂದರೆ ಈ ಸತಿ ನಮ್ಮ ಥೀಮ್ ಇರ್ತಕ್ಕಂಥದ್ದು ಜೀವ ಉಳಿಸೋದು ಹೇಗೆ ಹಾಗೂ ಆರೋಗ್ಯವನ್ನು ಕಾಪಾಡೋದು ಹೇಗೆ ಅಂತ. ಈ ವಿಪತ್ತುಗಳಲ್ಲಿ ಎಲ್ಲರಿಗೂ ಅನ್ಸ್ಬೋದು, ವಿಪತ್ತಲ್ಲಿ ಏನು ಮಾಡೋಕ್ಕಾಗತ್ತೆ, ಭೂಕಂಪ ಆಗೋದ್ಮೇಲೆ ಎಲ್ಲ ಇದಂತ. ಫಸ್ಟ್ 4 ಅವರ್ಸಲ್ಲಿ ಸ್ವಲ್ಪನಾದರೂ ಏನಾದ್ರು ಮಾಡೋಕ್ಕಾಗತ್ತೆ. ಆದರೆ ನೆಕ್ಸ್ಟ್ ಸ್ಪೈಕ್ ಆಗೋದು ಡೆತ್ಸು ಯೂಶಲಿ 72 to ಇದು ಅಂದರೆ 72 to 96 hours ಈ ಮಧ್ಯದಲ್ಲಿ ನೆಕ್ಸ್ಟ್ ಸ್ಪೈಕ್ ಆಗುತ್ತೆ. ನಾವು ಕರೆಕ್ಟಾಗಿ ಮಾಡಿದ್ರೆ ಎರಡನೇ ಸ್ಪೈಕ್ ತಡೆದು ಬಿಡ್ಬೋದು.
okay.
Okay, ಅದಕ್ಕೋಸ್ಕರ ಅದನ್ನು ಹೇಗೆ ಮಾಡ್ಬೋದು ಅಂತ ಲೆಕ್ಕ. ಯಾಕೆಂದರೆ ಉತ್ಸಾಹ ಇರುತ್ತೆ, ಮಾಡಬೇಕು ಅನ್ನೋ ಹಂಬಲ ಇರುತ್ತೆ, ಆದರೆ ಎಲ್ಲರಿಗೂ ಮಾಡುವಂತಹ ಅವಕಾಶ, ಅದರ ಜೊತೆಗೆ ಅದರ ಬಗ್ಗೆ ಬೇಕಾದಂತಹ ಪಾಂಡಿತ್ಯ ಅಥವಾ ಪರಿಣಿತಿ ಬೇಕಾಗತ್ತೆ. ಇದನ್ನು ಇಲ್ಲಿ ಸುಮಾರು 41 ಜನ 16 ರಾಜ್ಯಗಳಿಂದ 6 ದೇಶಗಳಿಂದ ಬರ್ತಾ ಇದ್ದಾರೆ. ಅನುಭವ ಆಧಾರಿತ ವ್ಯಕ್ತಿಗಳು ತಮ್ಮ ಅನುಭವಗಳನ್ನು ಈ 3 ದಿನ 19, 20, 21 ತಮ್ಮ ಅನುಭವವನ್ನು ಹಂಚ್ಕೊಳ್ತಾ ಇದ್ದಾರೆ. 19ನೇ ತಾರೀಕು Indian Railways Institute of Disaster ಮ್ಯಾನೇಜ್ಮೆಂಟಲ್ಲಿ ಪ್ರಾಯೋಗಿಕವಾಗಿ 150 ಜನಕ್ಕಿದೆ.
ಓಕೆ.
ಮಿಕ್ಕಿದ ಕಡೆ ಎಲ್ಲ ಅನುಭವವನ್ನು ಹಂಚ್ಕೊಳ್ತಕ್ಕಂಥಕ್ಕೆ ವೇದಿಕೆ ಆಗುತ್ತೆ.
ಓಕೆ.
ಅಲ್ಲಿ ಅದರಲ್ಲಿ 2 ಪ್ಯಾನಲ್ ಡಿಸ್ಕಷನ್ ಕೂಡ ಇದೆ. ಮೊದಲನೇ ದಿನ ಪ್ಯಾನಲ್ ಡಿಸ್ಕಷನ್ ಏನು ಅಂತಂದರೆ ಸ್ಥಳೀಯ ಜ್ಞಾನದಿಂದ ಏನು ಮಾಡ್ಬೋದು ಅಂತ, ಆಯಿತಾ?
ಹಾಂ ಹಾಂ.
ಯಾಕೆಂದರೆ ವಿಪತ್ತುಗಳನ್ನು ಇವತ್ತಲ್ಲ, ಪಾರಂಪರಿಕವಾಗಿ ವಿಪತ್ತುಗಳಾಗೇ ಇದೆ.
ಹ್ಞೂ.
ಹಾಗಾದರೆ ಸ್ಥಳೀಯರು ಏನು ಮಾಡ್ತಾರೆ, ಅದನ್ನು ಅಲ್ಲಿರ್ತಕ್ಕಂಥ ಜ್ಞಾನ ಏನು ಅದನ್ನು ಸಂಘಟಿಸ್ತಾ ಇದ್ದೀವಿ. ಇನ್ನೊಂದು ಫ್ಯೂಚರ್ ಪ್ರೂಫಿಂಗ್, ನಮ್ಮ ದೇಶವನ್ನು ಸುರಕ್ಷಿತಗೊಳಿಸ್ಕೋಬೇಕು, ನಮ್ಮ ಸಮುದಾಯವನ್ನು ಸುರಕ್ಷಿತಗೊಳಿಸ್ಬೇಕು ಅಂದರೆ ನಮ್ಮ ಪಾಲಿಸಿಲಿರ್ಬೋದು, ಪ್ರಾಕ್ಟೀಸಲ್ಲಾಗಿರ್ಬೋದು, ಏನು ಬದಲಾವಣೆ ಆಗಬೇಕು ಅದನ್ನು ಡಿಸ್ಕಸ್ ಮಾಡಲಿಕ್ಕೆ ಅಂತಲೇ ಎರಡನೇ ದಿನ ಒಂದು ಪ್ಯಾನಲ್ ಡಿಸ್ಕಷನ್ ಇದೆ. Okay,
Okay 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 sir, ಇದಕ್ಕೆ ಇವಾಗ ಹೇಗೆ ರಿಜಿಸ್ಟರ್ ಆಗೋದಾದರೆ ಹೇಗೆ, ಏನು ಪ್ರೊಸೀಜರ್ಸ್ ಇದೆ ನಿಮ್ಮದು?
ರಿಜಿಸ್ಟರ್ ಆಗಲಿಕ್ಕೆ ಪ್ರತಿಯೊಬ್ಬರು ವೆಬ್ಸೈಟ್ಗೆ ಹೋಗ್ಬೋದು.
ಓಕೆ
www.cbdmindia2025.jeevaraksha.org ಇಲ್ಲಿ ಹೋಗಿ ನೀವು ನೋಂದಣಿ ಮಾಡ್ಕೋಬೋದು. ಸೊ ಆ ನೋಂದಣಿ ಕೇವಲ ಕಾನ್ಫರೆನ್ಸ್ಗೆ ಮಾಡ್ಬೋದು, ಅಥವಾ 20, 21 ದಿನಕ್ಕೆ ಅಥವಾ ಬರೀ 19ಕ್ಕೆ ಮಾಡ್ಬೋದು, ಅಥವಾ 3 ದಿನಕ್ಕೂ ಮಾಡ್ಬೋದು. 3 ಅವಕಾಶಗಳು ಅವ್ರಿಗೆ ಲಭ್ಯ ಇದೆ.
ಓಕೆ. ಎಲ್ಲರಿಗೂ ಇದು ಫ್ರೀಯಾಗಿ ಇದೆಯಾ ಅಥವಾ ಏನು ಶುಲ್ಕ ಇದೆ?
ಇಲ್ಲ, ನೋಂದಣಿ ಇದ್ದೇ ಇರುತ್ತೆ. ಆದರೆ ಅತಿ ಅಲ್ಪ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅಂದರೆ ಸಾಮಾನ್ಯ 15,000 ರಿಂದ 25,000 ತನಕ ನೋಂದಣಿ ಇರುತ್ತೆ.
ಇರುತ್ತೆ. ಹಾಂ.
ಇಲ್ಲಿರೋದು 5,000 ಅಷ್ಟೆ, ಆಯಿತಾ?
ಓ,
ಈಗ ನೀವು ಫ್ರೀನಾ ಅಂತ ಕೇಳಿದ್ರೆ ನೀವೇ ಯೋಚನೆ ಮಾಡ್ಬೋದು ಅದಕ್ಕೆ.
ಹೌದು ಹೌದು.
ಈ 5,000 ರೂಪಾಯಿ ಇದರಲ್ಲಿ ನಿಮಗೆ ಇದು ಬೆಳಗ್ಗೆ ಟೀ, ರಾತ್ರಿ ಟೀ, ಸಂಜೆ ಟೀ, ಮಧ್ಯಾಹ್ನ ಊಟ, ಆಯಿತಾ, 2 ದಿನನೂ. ಅದ್ರ ಜೊತೆಗೆ ಇದ್ರದ್ದು ಮೊದಲನೇ ದಿನ ಸಂಜೆ ಬ್ಯಾಂಕ್ವೆ ಕೂಡ ಇದೆ, ಕಲ್ಚರಲ್ ಈವೆಂಟ್ ಕೂಡ ಇದೆ, ಅದ್ರ ಜೊತೆಗೆ ಟ್ರೈನಿಂಗ್ ಕಿಟ್ ಕೂಡ ಇದೆ, ಮತ್ತು ಏನೇನು ಅಧ್ಯಯನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಂಪನ್ಮೂಲತೆಗಳು ಎಲ್ಲವೂ ಕೂಡ ಇದರಲ್ಲೇ ಒದಗುತ್ತೆ ನಿಮಗೆ.
ಓಕೆ. ಅಂದರೆ ನೀವು ಹೇಳ್ತಿರೋದು 5,000 3 ದಿವಸಕ್ಕೂ ಸೇರಿ.
ಹೌದು, ಇಲ್ಲ 5,000 2 ದಿನಕ್ಕೆ ಸೇರಿ, ಅದು ಸೇರಿದ್ರೆ 6.5 ಆಗತ್ತೆ ಈಗ.
ಓಕೆ Okay okay.
ಯಾಕಂದರೆ ಬರೀ ವರ್ಕ್ಶಾಪಿಗೆ ಬರ್ತೀನಿ ಅಂದರೆ 1,500 ಆಗುತ್ತೆ.
ಹೌದು. ಇಲ್ಲ, ಇವಾಗ ನಾವೇನೋ ಫ್ರೆಂಡ್ಸ್ ಎಲ್ಲ ಸೇರಿ ಪಿಜ್ಜಾ ಪಾರ್ಟಿ ಮಾಡ್ತೀವಿ ಅಂದರೆ ಏನಿಲ್ಲ ಅಂದ್ರೂ 3,000 ಎಗರ್ಕೊಂಡು ಹೋಗಿರುತ್ತೆ ಸರ್. ಅಂಥದ್ರಲ್ಲಿ ನಾವೊಂದು ಜೀವ ರಕ್ಷಣೆಯನ್ನು ಮಾಡ್ತೀವಿ, ಆ ತರಬೇತಿಯನ್ನು ನಾವು ಪಡ್ಕೊಬೋದು, ನಮ್ಮ ಕೈಲಿ ಆ ಟ್ಯಾಲೆಂಟ್ ಇದೆ, ಕೌಶಲವನ್ನು ನಮ್ಮ ಹತ್ರ ಇದೆ ಅಂದಾಗ 6,500 ಏನು ಬಿಗ್ ಅಮೌಂಟ್ ಅಂತ ಹೇಳಿ ಯಾರಿಗೂ ಏನು ಅನ್ಸೋದಿಲ್ಲ. ಯಾಕೆಂದರೆ ಇದು ಲೈಫ್ ಲಾಂಗ್ ಇರುವಂಥದ್ದು ನೀವು ಕೊಡೋ ಜ್ಞಾನ.
ಹೌದು,
ಸೊ ಹಾಗಾಗಿ ಇದು ಯಾರಿಗೂ ಏನಂತ ಹೊರೆ ಅಂತ ಅನ್ಕೊಳ್ಳಲ್ಲ ಅನ್ಕೊಂತೀನಿ. ಸೊ ಇವಾಗ ಒನ್ ಡೇ ಜಸ್ಟ್.
ಜೊತೆಗೆ ಎಲ್ಲರ ಜೊತೆ ಸಂಪರ್ಕನೂ ಇರುತ್ತಲ್ವ, ಪಾಲಿಸಿ ಮೇಕರಿಂದ ಹಿಡಿದು ಒಂದು ಚುನಾಯಿತ ಅಭ್ಯರ್ಥಿ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿರ್ತಕ್ಕಂಥವ್ರು ಎಲ್ಲರೂ ಅಲ್ಲೇ ಸೇರೋದ್ರಿಂದ ಸಾಕಷ್ಟು ಸಂಪರ್ಕ, ಒಂಥರ ಸಂವಹನ, ಜ್ಞಾನ ವಿನಿಮಯ ಎಲ್ಲ ಆಗಲಿಕ್ಕೂ ಆಗತ್ತೆ, ಭಾವನೆ ಒಂದು ಪಡ್ಕೊಳ್ಳೋಕ್ಕಾಗತ್ತೆ.
ಹೌದು. ಹೌದು, ಒಂದು ಹೊಸ ಅನುಭವವನ್ನೇ ಪಡ್ಕೊಬೋದು ಇದರಿಂದ ಅಂಥೇಳಿ ಅಂದ್ಕೊಳ್ತೀನಿ ಸರ್. ಇವಾಗ ಜಸ್ಟ್ ನಾನು 19th ಮಾತ್ರ ಅಟೆಂಡ್ ಆಗ್ತೀನಿ ಅಂದರೆ ಅದಕ್ಕೆ ಹೇಗಿದೆ?
ಬರೀ 1500 ರೂಪಾಯಿ.
ಓ ಓಕೆ.
ಓಕೆ, ಅದು Indian Railways Institute of Disaster Management Bidadi ಹತ್ರ ಹೆಜ್ಜಾಲ ಅನ್ನೋ ಜಾಗದಲ್ಲಿದೆ, ಅಲ್ಲಿರುತ್ತೆ.
ಸೊ ಅದು ಹಾಂ, ಓಕೆ. ಅಲ್ಲಿ ಅವತ್ತಿನ ದಿವಸ ಏನಿರುತ್ತೆ ತರಬೇತಿ?
ಅವತ್ತು ಸುಮಾರು ಒಂದು 11 ವಿವಿಧವಾದಂತಹ ಘಟನೆಗಳಿಗೆ ಅನುಭವ ಆಧಾರಿತ ತರಬೇತಿ ಆಗುತ್ತೆ.
ಹ್ಞೂ ಹ್ಞೂ Okay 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 okay.
okay, ಅದು ಸ್ಟ್ಯಾಂಪೀಡ್ ಕಾಲ್ತುಳಿತದಿಂದ ಆಗಿರ್ಬೋದು, ಅಥವಾ ಸ್ನೈಪರ್ ಅಟ್ಯಾಕ್, ಯಾರೋ ಸಡನ್ನಾಗಿ ಬಂದು ಯಾರೋ ಶೂಟ್ ಮಾಡ್ತಕ್ಕಂಥ ಸ್ಥಿತಿ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ.
ಹಾಂ ಹಾಂ,
ಅಥವಾ ಯಾವುದೋ ಒಂದು ಬಸ್ಸೋ ಮತ್ತು ಅಥವಾ ಇದು ರೈಲೋ ನೀರೊಳಗೆ ಬಿದ್ದೋದ್ರೆ ಏನು ಮಾಡೋದು, ಬೆಂಕಿ ಎತ್ಕೊಂಡ್ರೆ ಏನು ಮಾಡೋದು, ಅಂಥ ಸಂದರ್ಭದಲ್ಲೆಲ್ಲ ಹೇಗೆ ಜೀವ ಉಳಿಸೋದು, ಆರೋಗ್ಯ ಕಾಪಾಡ್ಕೊಳ್ಳೋದು, ಎರಡನ್ನೂ ಕೂಡ ಅನುಭವ ಆಧಾರಿತ ತರಬೇತಿ ಇರುತ್ತೆ.
ಆಕ್ಸಿಡೆಂಟ್. ಸೊ ತುಂಬ ಒಳ್ಳೆ ಮಾಹಿತಿ ಸರ್ ಇದು. ಯಾಕೆಂದರೆ ಎಷ್ಟೊಂದು ಸಲ ನಾವು ನೋಡ್ತೀವಿ ಬಸ್ ಆಕ್ಸಿಡೆಂಟು, ಇನ್ನೊಂದು ಮತ್ತೊಂದು, ನಮ್ಮ ಜೀವನದಲ್ಲಿ ಎವ್ರಿಡೇ ನಡೆಯುವಂತಹ ಘಟನೆಗಳೇ. ಅದರಲ್ಲೂ bengaluru ನಗರದಲ್ಲಿ accident is common. So accident ಆದ ತಕ್ಷಣ ಏನು ಮಾಡಬೇಕು? ನೀರು ಕೊಡಿ ನೀರು ಕೊಡಿ ಅಂತಾರೆ. ಸಾಕಷ್ಟು ಜನ ಅದೇ ಮಾಡೋದು, ಬಿದ್ದರು ಇನ್ನೇನೋ ಆಯಿತು ಅಂದ ತಕ್ಷಣ ನೀರು ಕೊಡಿ ಅಂತಾರೆ. ಸಾಕು, ಅದು ಎಷ್ಟರ ಮಟ್ಟಿಗೆ ಸರಿ? ಆ ಮೂಮೆಂಟಲ್ಲಿ ನಾವು ಏನು ಮಾಡಬೇಕು ಅನ್ನೋದು ಸಡನ್ನಾಗಿ ನಮ್ಮ ಜ್ಞಾನಕ್ಕೆ ಬರೋದಿಲ್ಲ. ಸೊ ಈ ತರಬೇತಿ ಪ್ರತಿಯೊಬ್ಬರಿಗೂ ಸಿಕ್ಕಿದ್ರೆ ಬಹಳ ಒಳ್ಳೆ ಅನುಕೂಲ ಆಗುತ್ತೆ ಅಂತ ಹೇಳಿ ಅನ್ಕೊಂತೀನಿ ಸರ್.
ಖಂಡಿತ ಇದರಲ್ಲಿ ಸೊ ಎಲ್ಲರೂ ಈ ಅವಕಾಶವನ್ನು ಸದುಪಯೋಗ ಪಡ್ಕೊಳ್ಬೋದು.
ಹಾಂ,
ಏಕೆಂದರೆ ಕರ್ನಾಟಕದಲ್ಲೇ ನಡೀತಾ ಇರೋದು ಇದು, ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಡೀತಿರ್ತಕ್ಕಂಥದ್ದು.
ಹೌದು. Okay okay.
Okay, ಇದ್ರ ಜೊತೆಗೆ ನಾವು ಕೇಂದ್ರ ಸರ್ಕಾರದಿಂದ NDMA Lieutenant General Syed Ata Hasnain, National Disaster Management Authority, ಅಲ್ಲಿಯವರು ಬಂದು ಕೀ ನೋಟ್ ಅಡ್ರೆಸ್ ಕೊಡ್ತಾ ಇದ್ದಾರೆ.
ಸೊ ಹ್ಞೂ ಹ್ಞೂ okay ಓಕೆ ಓಕೆ.
ಓಕೆ, ಇದು ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಚೀಫ್ ಪೇಟ್ರನ್ನು, ಮತ್ತು Rajiv Gandhi University of Health ಸೈನ್ಸಸ್ಸಿನ ಕುಲಪತಿಗಳಾಗಿರ್ತಕ್ಕಂತಹ ಡಾಕ್ಟರ್ BC ಭಗವಾನ್ ಅವರು ಇದು ಪೇಟ್ರನ್ ಆಗಿದ್ದಾರೆ.
ಬೇರೆ ಯಾರೆಲ್ಲ ಗೆಸ್ಟ್ಗಳಿದ್ದಾರೆ ಸರ್? ರಜನಿ.
ಮತ್ತು ನಮ್ಮ ಇದ್ರ ಅಡ್ವೈಸರಿ ಕೌನ್ಸಿಲ್ ಸಲಹಾ ಸಮಿತಿನಲ್ಲಿ ಇಸ್ರೋಯಿಂದ ಇದ್ದಾರೆ, ಆಯಿತಾ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಂದ ಇದ್ದಾರೆ, ಇದ್ರ ಜೊತೆಗೆ ನಿಮ್ಯಾನ್ಸಿಂದ ಇದ್ದಾರೆ, Indian Railways Institute of Disaster ಮ್ಯಾನೇಜ್ಮೆಂಟಿಂದ ಇದ್ದಾರೆ, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನಿಂದ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ಆ ರೀತಿಯಾಗಿ ಒಂದು ಸಂಘಟಿತವಾಗಿ ಶೈಕ್ಷಣಿಕ ಸಂಸ್ಥೆ, ಸರ್ಕಾರ, ಪ್ರತಿಷ್ಠಿತ ಸಂಸ್ಥೆಗಳು ಎಲ್ಲರೂ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಅಂದರೆ
ತುಂಬ ಒಳ್ಳೆ ಮಾಹಿತಿಯನ್ನು ನೀಡಿದ್ದೀರ ಸರ್. ನೋಡಿದ್ರಲ್ಲ ವೀಕ್ಷಕರೇ, ವಿಪತ್ತು ನಮಗೆ ಯಾವಾಗ ಹೇಗೆ ಎದುರಾಗತ್ತೆ ಅನ್ನೋದು ಖಂಡಿತ ಯಾರು ಮೊದಲೇ ನಿರ್ಧಾರ ಮಾಡಲಿಕ್ಕಾಗಲ್ಲ. ಆ ಕ್ಷಣ ಎದುರಾದಾಗ ನಾವು ಹೇಗೆ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಬೋದು, ಹೇಗೆ ಅದನ್ನು ಎದುರಿಸ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಹಾಗೂ ಜ್ಞಾನ, ತರಬೇತಿ ಎಲ್ಲವೂ ನಿಮಗೆ ಏಕಕಾಲಕ್ಕೆ ಸಿಗ್ತಾ ಇದೆ. ಅದು ಜೂನ್ 19, 20, 21ರಂದು. ಈ ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ, ಆದಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತೇಳಿ ಹೇಳ್ತೇನೆ. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ ಮೇಡಮ್.